ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಬ್ಯಾಲಕೆರೆ ಗ್ರಾಮದ ಶ್ರೀ ಜಂಗಮ ಮಠದ ಶ್ರೀ ಗುರುಸಿದ್ದೇಶ್ವರ ಸ್ವಾಮಿಯವರ ಜಾತ್ರಾ ಮಹೋತ್ಸವವು ನಾಲ್ಕು ನಾಲ್ಕು ಇಪ್ಪತ್ತೈದು ಮತ್ತು ಐದು ನಾಲ್ಕು ಇಪ್ಪತ್ತೈದರಂದು ಆ ಜಾತ್ರಾ ಮಹೋತ್ಸವವನ್ನು ಇಟ್ಟುಕೊಳ್ಳಲಾಗಿದೆ. ಎಲ್ಲ ಗ್ರಾಮಸ್ಥರು, ಭಕ್ತಾದಿಗಳು ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರುಗಳು ಬಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಜಾತ್ರಾ ಕಾರ್ಯಕ್ರಮದಲ್ಲಿ ದಿನಾಂಕ ನಾಲ್ಕು ನಾಲ್ಕು ಇಪ್ಪತ್ತೈದರಂದು ಮಧ್ಯಾಹ್ನ ನಾಲ್ಕು ಮೂವತ್ತಕ್ಕೆ ಧ್ವಜಾರೋಹಣ ಶ್ರೀ ಚನ್ನವೀರ ಮಹಾಸ್ವಾಮಿಗಳು ಕಂಬಾಳ ಮಠ ಕಂಬಾಳ ಸಂಸ್ಥಾನ ಮಠ ರವರಿಂದ ನೆರವೇರಿಸಲಾಗುತ್ತೆ.
ಎಲ್ಲಿರುವೆ ಸಿದ್ಧಲಿಂಗೇಶ್ವರ, ಬಾ ಮುಗವ ತೋರು ಕರುಣಾಕರ ಜಗದೀಶ್ವರ, ನಿನ್ನ ಮರೆಯಲಾರೆ ಯೋಗೀಶ್ವರ.
ಓಂ ಶಿವಸ್ಯ ಗೋ ಭಾವೋ ಕಾವೋರೋಪಾದಾವುಚೇತ ಬ್ರಾಹ್ಮಣಾಸ್ಯ ಮುಖಮಾಸೀತು ಭಾವೋರಾಡತ್ಯಂಕೃತಃ ವೋರೋದರಸ್ಯ ಯತ್ರೈತಃ ಆದ್ಯಾಗಂ ಜ್ಯೋತೋ ಹಜಾಯತ ಚಂದ್ರಮಾ ಮನಸೋ ಜಾತಃ.
ಸಿದ್ಧಲಿಂಗೇಶ ಶ್ರೀ ಸಿದ್ಧಲಿಂಗೇಶ, ಎದ್ದು ಬಾ ಎದ್ದೇಳು. ಎದ್ದು ಬಾ ಎದ್ದು ಬಾ ಎದ್ದು ಬಾ ಎದ್ದು ಬಾ ಸಿದ್ಧಲಿಂಗೇಶ್ವರನೇ ಉದ್ಧರಿಸಲು ನಮ್ಮ ಧರೆಗೆ ಸ್ವಾಮಿ, ಉದ್ಧರಿಸಲು ಬಾರೋ ಧರೆಗೆ ಸಿದ್ಧಲಿಂಗೇಶ.
ಇದು ವೀರಗಾಸಿ, ವಾದ್ಯಗೋಷ್ಠಿ, ಧ್ವಜ ಧ್ವಜ ನಂದಿ ಧ್ವಜ ಸಮೇತ ಗ್ರಾಮದ ಹೊನ್ನಾದೇವಮ್ಮನವರ ದೇವಸ್ಥಾನದಲ್ಲಿ ಹೋಗಿ ಅಮ್ಮನವರನ್ನು ಬರಮಾಡಿಕೊಂಡು ದೇವಸ್ಥಾನದಲ್ಲಿ ವಾಪಸ್ ಬೀದಿಯಲ್ಲಿ ಮೆರವಣಿಗೆ ಬರುತ್ತೆ. ನಂತರ ಹನ್ನೆರಡು ಐದಕ್ಕೆ ಅಭಿಲಗ್ನದಲ್ಲಿ ರಥೋತ್ಸವ ಪ್ರಾರಂಭ ಮಾಡಿ ನಂತರ ಪ್ರಸಾದ ವಿನಿಯೋಗ ಇರುತ್ತೆ ಹಾಗೂ ಸಂಗೀತ ಕಾರ್ಯಕ್ರಮ, ಸನ್ಮಾನಗಳು ಭಕ್ತಾದಿಗಳಿಗೆ ಎಲ್ಲ ಇರುತ್ತೆ. ಆದ್ದರಿಂದ ಎಲ್ಲಾ ಭಕ್ತರು, ಎಲ್ಲ ಗ್ರಾಮಸ್ಥರುಗಳು ರಾಮಾಜಿಪಾಳ್ಯ, ಸಿದ್ದಯ್ಯನಪಾಳ್ಯ, ನಾಗಶೆಟ್ಟಹಳ್ಳಿ, ಉದಯಪಾಳ್ಯ, ಬ್ಯಾಲಕೆರೆ, ಸೋಮೇದೇವನಹಳ್ಳಿ, ಶಾಂತಿ ಗ್ರಾಮ ಮತ್ತು ಅಕ್ಕಪಕ್ಕದ ಎಲ್ಲಾ ಗ್ರಾಮಸ್ಥರು ಬಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಪ್ರಾರ್ಥಿಸಿಕೊಳ್ಳುತ್ತೇನೆ.
ಕೇಳೋ ಮಾದೇವ ಮನ್ಸನ ಜೀವ ನೀ ನುಡಿಸಿ ಆಡಾಕ ಢಮರು ಆಗ್ಯಾವ.
ಉತ್ಸವ ನಡುವಿನ ರಾಜಬೀದಿಯಲ್ಲಿ ಮೆರವಣಿಗೆ, ಡೊಳ್ಳು ಕುಣಿತ, ಜಾನಪದ ಕಲಾ ತಂಡ ಮತ್ತು ನುಡಿ ಧ್ವಜ ಹಾಗೂ ಹ್ಮ್, ಕರಡಿ ವಾದ್ಯ ಸಮೇತ ಮೆರವಣಿಗೆ ಇರುತ್ತೆ. ತಾವು ಬಂದು ಯಶಸ್ವಿಗೊಳಿಸಬೇಕಾಗಿ ಪ್ರಾರ್ಥಿಸಿಕೊಳ್ಳುತ್ತೇನೆ.